ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತಕ್ಕಾಗಿ ಜನರು ಪರದಾಡ್ತಾ ಇದ್ದಾರೆ. ಜಿಲ್ಲಾಸ್ಪತ್ರೆ ರಕ್ತನಿಧಿ ಕೇಂದ್ರದಲ್ಲಿ ರಕ್ತವಿಲ್ಲ, ಹೀಗಾಗಿ ಅಲ್ಲಿರುವಂತಹ ಜನರು ರಕ್ತಕ್ಕಾಗಿ ಪರದಾಡ್ತಾ ಇದ್ದಾರೆ. ತುರ್ತು ಪರಿಸ್ಥಿತಿಯಲ್ಲಿ ರಕ್ತನಿಧಿ ಕೇಂದ್ರಕ್ಕೆ ಬಂದವರಿಗೆ ರಕ್ತನೇ ಇಲ್ಲ. ಹಾಗಾಗಿ ಜಿಲ್ಲಾಸ್ಪತ್ರೆ ರಕ್ತನಿಧಿ ಕೇಂದ್ರದಲ್ಲಿ ನೋ ಸ್ಟಾಕ್ ಬೋರ್ಡ್, ರಕ್ತನಿಧಿ ಕೇಂದ್ರದ ಲೈಸೆನ್ಸ್ ರಿನ್ಯೂವಲ್ ಮಾಡದೆ ಎಡವಟ್ಟನ್ನ ಮಾಡಿದ್ದಾರೆ ಅಲ್ಲಿರುವಂತಹ ಅಧಿಕಾರಿಗಳು. ಅಧಿಕಾರಿಗಳ ಎಡವಟ್ಟಿಗೆ ಪರದಾಡ್ತಾ ಇದ್ದಾರೆ ರೋಗಿಗಳು. ರಿನ್ಯೂವಲ್ ಡೇಟ್ ಮುಗಿದಿರೋದ್ರಿಂದ ರಕ್ತನಿಧಿ ಕೇಂದ್ರ ಕೂಡ ಒಂದು ಕಡೆ ಸ್ಥಗಿತಗೊಂಡಿರುವಂತದ್ದು. ಖಾಸಗಿ ಆಸ್ಪತ್ರೆ ಬ್ಲಡ್ ಬ್ಯಾಂಕ್ಗಳಿಗೆ ಜಿಲ್ಲಾಸ್ಪತ್ರೆ ಸಿಬ್ಬಂದಿ ಕಳಿಸ್ತಾ ಇದ್ದಾರೆ ರೋಗಿಗಳನ್ನ. ಕಳೆದ 2 ವಾರಗಳಿಂದ ರಕ್ತ ಸಂಗ್ರಹ ಕಾರ್ಯ ಸ್ಥಗಿತಗೊಂಡಿರುವಂತದ್ದು. ಮೇ ಮೊದಲ ವಾರದವರೆಗೂ ಸಂಗ್ರಹಿಸಿದ್ದ ರಕ್ತ ವಿತರಣೆಯಾಗಿರುವಂತದ್ದು ಈಗಾಗಲೇ ವಿತರಣೆ ಆಗಿದೆ. ಹಾಗಾಗಿ ಅಲ್ಲಿರುವಂತಹ ರೋಗಿಗಳನ್ನ ಜಿಲ್ಲಾಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ. 500ರಿಂದ 600 ಯೂನಿಟ್ ರಕ್ತ ಸಂಗ್ರಹ ಮಾಡಲಾಗಿತ್ತು ಕೇಂದ್ರದಲ್ಲಿ. 5ರಿಂದ 6 ಯೂನಿಟ್ ಈಗಾಗಲೇ ಬಾಕಿ ಇದೆ. ಎ ನೆಗೆಟಿವ್, AB negative ಕೇವಲ 5-6 ಯೂನಿಟ್ಗಳು ಮಾತ್ರ ಸ್ಟಾಕ್ ಇರುವಂತದ್ದು. ಪ್ರತಿ ತಿಂಗಳು ನೀಡ್ತಾ ಇದ್ದಂತಹ 350ರಿಂದ 400 ಯೂನಿಟ್ ರಕ್ತ ಈಗ ಇಲ್ಲ. ಗರ್ಭಿಣಿಯರಾಗಿರ್ಬೋದು, ರಕ್ತಹೀನತೆಯಿಂದ ಬಳಲ್ತಿರೋರಿಗೆ ಈಗಾಗಲೇ ಪರದಾಟ ಆಡುವಂತಹ ಸ್ಥಿತಿ ಎದುರಾಗಿರುವಂತದ್ದು. ಹಿಮೋಫೀಲಿಯಾ ಸೇರಿ ತುರ್ತು ಅಗತ್ಯ ಇರುವವರ ಪರದಾಟ ಹೆಚ್ಚಾಗಿರುವಂತದ್ದು. ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಈಗಾಗಲೇ ಜನರ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. 10 ದಿನಗಳಿಂದ ತೊಂದರೆ ಆಗಿದೆ, ಖಾಸಗಿಯಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಮೇ 21ರಂದು ಲೈಸೆನ್ಸ್ ನವೀಕರಣ ಆಗಲಿದೆ ಎಂದು ಈಗಾಗಲೇ ಡಾಕ್ಟರ್ ರವೀಂದ್ರ ಅವರು ಹೇಳಿಕೊಂಡಿದ್ದಾರೆ.
ಥಲಸೀಮಿಯಾ ಪೇಷಂಟ್ ಸರ್, ನಾವು ಬ್ಲಡ್ ಹಾಕ್ಸ್ಬೇಕು ತಿಂಗಳ ತಿಂಗಳ. ಈಗ ಬ್ಲಡ್ ಇಲ್ಲ ಅಂತ ಹೇಳಿದ್ರು, ಬಸವೇಶ್ವರ ಆಸ್ಪತ್ರೆಗೆ ಹೋಗ್ರಿ ಅಂತಂದರು. ಈಗ ಅದಕ್ಕೆ ಡೋನರ್ ಹುಡ್ಕೊಂಡು ಹೋಗಿದ್ದಾರೆ ನಮ್ಮ ಹುಡುಗ. ಈಗ ಅಲ್ಲಿ ಬಸವೇಶ್ವರ ಆಸ್ಪತ್ರೆಗೆ ಕೊಟ್ಟರೆ ಇಲ್ಲಿ ಹಾಕ್ಸ್ಬೇಕು ಸರ್. ಹ್ಞೂ, ಒಂದೊಂದು ಸರಿ ಕೊಡ್ತಾರೆ, ಒಂದೊಂದು ಸರಿ ಡೋನರ್ ಕರ್ಕೊಂಬರ್ರಿ ಅಂತಾರೆ. ಹೋದ ತಿಂಗಳೇನೋ ಇತ್ತು ಕೊಟ್ಟಿದ್ರಂತೆ, ಈ ಸರಿ ಹೊಸದ್ದು ತಗೊಂತ ಇಲ್ಲಂತೆ, ಬಸವೇಶ್ವರಕ್ಕೆ ಹೋಗ್ರಿ ಅಂತ ಹೇಳಿದ್ರು ಸರ್. ಈಗ ಒಂದು 2 ತಿಂಗಳಿಂದ ಹಿಂಗೆ ಆಗ್ತಾಯಿತ್ತು ಸರ್. ಯಾವಾಗಲೂ ಡೋನರ್ ಕರ್ಕೊಂಬರ್ರಿ ಅಂತ ಹೇಳ್ತಲೇ ಇರ್ತಾರೆ. ತೊಂದರೆ ಆಗ್ತೈತೆ ಸರ್. ಮತ್ತೆ ಈಗ ಬೇರೆ ಕಡೆ ಹೋಗ್ಬೇಕಂದ್ರೆ ನಮಗೆ ತೊಂದರೆನೇ. ಮತ್ತೆ ಇಲ್ಲೇ ಸಿಕ್ಕರೆ ಹೆಂಗೆ ಹಾಕ್ಸ್ಕೊಂಡು ಹೋಗ್ಬೋದು. ಹಳ್ಳಿಯಿಂದ ಬಂದಿರ್ತೀವ, ಕಲ್ದೇಪುರದಿಂದ ಬರಬೇಕು, ಮತ್ತು ತೊಂದರೆ ಆಗ್ತೈತೆ.
ಈ ತಿಂಗಳು 21ರಂದು ಅದು ನವೀಕರಣ, ಲೈಸೆನ್ಸ್ ನವೀಕರಣಕ್ಕೆ ಒಂದು ಡೇಟ್ ಶೆಡ್ಯೂಲ್ ಆಗಿದೆ. ಅಲ್ಲಿವರೆಗೂ ಸ್ವಲ್ಪ ಈಗ ಒಂದು ಕಳೆದ ಒಂದು ವಾರ 10 ದಿವಸದಿಂದ ಅದನ್ನು ಇನ್ಸ್ಪೆಕ್ಷನ್ ರಿನ್ಯೂವಲ್ ಆಗೋವರೆಗೂ ಅದನ್ನು ಸ್ಥಗಿತಗೊಳಿಸಿ ಅಂತ ಕೇಂದ್ರದಿಂದ ಮತ್ತು ರಾಜ್ಯದಿಂದ ನಮ್ಮ ಪತ್ರ ಬಂದಿರೋದ್ರಿಂದ ಅದನ್ನು ಸ್ಥಗಿತಗೊಳಿಸಿದ್ದೀವಿ. ಈಗ ಎಲ್ಲ ನಾವು ಅದನ್ನು ಏನೇ ಅವರು ಏನು ನ್ಯೂನತೆಗಳು ಕೊಟ್ಟಿದ್ದಾರೋ ಅವನ್ನೆಲ್ಲ ರೆಡಿ ಮಾಡಿ ಫೈಲ್ನ ಆಲ್ರೆಡಿ ನಾವು 10 ದಿವಸ ಕೆಳಗಡೆನೆ ನಾವು ಕೊಟ್ಟಿದ್ದೀವಿ.